ಚಂದ್ರಶೇಖರ್ ಅವರೇ, ಈ ವರ್ಷದ ಮೊದಲ KFD ಸೋಂಕು thirthahalli ತಾಲೂಕಿನಲ್ಲಿ ಪತ್ತೆಯಾಗಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, thirthahalli ಯಲ್ಲಿ ಮಂಗನ ಕಾಯಿಲೆಯ ಒಂದು ಪ್ರಕರಣ ಈಗ ಪತ್ತೆಯಾಗಿದೆ. ಮಲೆನಾಡಿಗರು ಪ್ರತಿ ವರ್ಷ ಏನು ಅನುಭವಿಸ್ತಾ ಇದ್ದಾರೆ ಆತಂಕ, ಈಗ ಅದಕ್ಕೆ ಮತ್ತೆ ಅದೇ ಆತಂಕವನ್ನು ನೀವು ಎದುರಿಸ್ತಾ ಇದ್ದೀರಿ ಅಂತಕ್ಕಂತ ಒಂದು ಎಚ್ಚರಿಕೆ ಈ ಮೂಲಕ ಎಚ್ಚರಿಕೆಯ ಗಂಟೆ ಮೊಳಗಿದೆ ಅಂತ ಹೇಳ್ಬೋದು. ಈಗ ಏನು KFD identify ಆಗಿದೆ, ಅವರಿಗೆ ಚಿಕಿತ್ಸೆ ಕೊಡ್ತಕ್ಕಂಥ ಪ್ರಯತ್ನವನ್ನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ, ಆ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ, ಅದೆಲ್ಲ ಸರಿ. ಆದ್ರೆ ಈ ಮಂಗನ ಕಾಯಿಲೆ ಇದೆಯಲ್ಲ, ಇದು ಮಲೆನಾಡಿಗರಿಗೆ ದಶಕಗಳಿಂದ ಕಾಡ್ತಾ ಇರ್ತಕ್ಕಂತ ಒಂದು ಸಮಸ್ಯೆ ಇದು. ಯಾವ ವರ್ಷನೂ ಸಹ ಇದು ಬಗೆಹರಿತಾನೆ ಇಲ್ಲ. ಮತ್ತು ಬಹಳ ಮುಖ್ಯವಾಗಿ ಈ ಮಂಗನ ಕಾಯಿಲೆ, ಕ್ಯಾಸನೂರು ಫಾರೆಸ್ಟ್ ಡಿಸೀಸ್ ಅಂತ ಹೇಳ್ತೀವಿ, ಇದಕ್ಕೆ ಔಷಧಿಯೇ ಇಲ್ಲ. ಇದುವರೆಗೂ ಔಷಧಿಯನ್ನ ಕಂಡುಹಿಡಿಲಿಕ್ಕೆ ಸರ್ಕಾರಕ್ಕೆ ಸಾಧ್ಯವೇ ಆಗಿಲ್ಲ. ಮಲೆನಾಡಿಗರು ಇದನ್ನ ಅನುಭವಿಸೋದ್ ಬಿಟ್ರೆ ಬೇರೆ ಯಾವ ದಾರಿಯೂ ಇಲ್ಲ ಅಂತಾಗಿದೆ. ಎಷ್ಟೋ ಜನ ಇದಕ್ಕಾಗಿ ಇದೇ ಕಾರಣದಿಂದ ಸತ್ತೋದ್ರು. ಅರಳಗೋಡು 2019ರಲ್ಲಿ ಅರಳಗೋಡು ಗ್ರಾಮ ಪಂಚಾಯತಿ ಒಂದು ಗ್ರಾಮ ಅದು. ಆ ಅರಳಗೋಡು ಗ್ರಾಮ ಪಂಚಾಯತಿನಲ್ಲಿ ಎಷ್ಟು ಸಾವು ನೋವು ಸಂಭವಿಸ್ತು ಅಂತಂದ್ರೆ ಇಡೀ ಜಿಲ್ಲೆ, ಇಡೀ ರಾಜ್ಯ ತಲ್ಲಣಿಸಿ ಹೋಗಿತ್ತು. ಸುಮಾರು 5-6 ಸಾವುಗಳು ಸಂಭವಿಸಿತ್ತು. ಆ ವರ್ಷ ಸರಿಸುಮಾರು ಒಂದು 10 ಜನ ಈ ಮಂಗನ ಕಾಯಿಲೆಯಿಂದ ನಿಧನರಾಗಿದ್ರು. ಹಾಗಾಗಿ ಸರ್ಕಾರಕ್ಕೆ ಇದುವರೆಗೂ ಸಹ ಇದಕ್ಕೆ ಔಷಧಿಯನ್ನು ಕಂಡುಹಿಡಿಯಕ್ಕಾಗಿಲ್ಲ. ಸಂಶೋಧನಾ ಕೇಂದ್ರ ಮಾಡ್ತೀವಿ ಅಂತ ಹೇಳ್ತಾರೆ, ಸೆಷನ್ ಅಲ್ಲಿ ಮಾತಾಡ್ತಾರೆ, ದೊಡ್ಡ ದೊಡ್ಡ ಭಾಷಣಗಳನ್ನು ಮಾಡ್ತಾರೆ, ಸಾಗರದಲ್ಲಿ ಮಾಡ್ತೇವೆ ಅಂತ ಹೇಳಿದ್ರೆ ಯಾವುದೂ ಆಗಿಲ್ಲ. ಮಂಗನ ಕಾಯಿಲೆಯಿಂದ ಈಗ ಏನು ಮಂಗನ ಕಾಯಿಲೆಗೆ ಇರ್ತಕ್ಕಂತ ಒಂದು ಟ್ರೀಟ್ಮೆಂಟ್ ಅಂತ ಅಂದ್ರೆ ಪೂರ್ವಭಾವಿ ಒಂದು ಚುಚ್ಚುಮದ್ದು ತಗೊಳ್ಳೋದು ಬಿಟ್ಟು ಈ ಮಂಗನ ಕಾಯಿಲೆಯನ್ನ ಈ ಮಲೆನಾಡಿಗರು ಇನ್ನೇನ್ ಬಯಲುಸೀಮೆಯವರಿಗೆ ಕಾಯಿಲೆ ಬರೋದಿಲ್ಲ, ಬಿಸಿಲು ಜಾಗದಲ್ಲಿರೋರಿಗೆ ಕಾಯಿಲೆ ಬರಲ್ಲ. ಇದು ಮಲೆನಾಡಿನವರಿಗೆ, ಅದರಲ್ಲೂ ಸಹ ಕಾಡಿನ ಜೊತೆಗೆ ತಮ್ಮ ದೈನಂದಿನ ಜೀವನವನ್ನ ಸಾಗಿಸುವಂತವರಿಗೆ, ಕಾಡಿನಂಚಿನಲ್ಲಿ ಮನೆ ಇರೋರಿಗೆ, ಇವ್ರಿಗೆ ಮಾತ್ರ ಬರೋದಿದು. ಊರಲ್ಲಿರೋರಿಗೆ ಯಾರಿಗೂ ಮಂಗನ ಕಾಯಿಲೆ ಬರಲ್ಲ, shivamogga ಸಿಟಿಲಿರೋರಿಗೆ ಬರಲ್ಲ, ಸಾಗರ ಸಿಟಿ, thirthahalli ಸಿಟಿಲಿರೋರಿಗೆ ಬರಲ್ಲ. ಇದು ಕಾಡಿನ ಹತ್ರ ಇರ್ತಕ್ಕಂತ ಮನೆಗಳಲ್ಲಿ ವಾಸ ಮಾಡೋರಿಗೆ, ಹಳ್ಳಿಗಳಲ್ಲಿ ವಾಸ ಮಾಡೋರಿಗೆ ಮತ್ತು ಕಾಡಿಗೆ ಓಡಾಡ್ತಾರಲ್ಲ ಪ್ರತಿದಿನ, ದನಗಳನ್ನ ಮೇಯಿಸ್ಲಿಕ್ಕೋ ಅಥವಾ ಕಾಡು ಉತ್ಪನ್ನಗಳನ್ನ ಸಂಗ್ರಹ ಮಾಡ್ಲಿಕ್ಕೋ, ಅವ್ರಿಗೆ ಮಾತ್ರ ಬರ್ತಕ್ಕಂತ ಕಾಯಿಲೆ ಇದು. ಒಂದು ವೈರಸ್, ಒಂದು ಕ್ಯಾಸನೂರು ಫಾರೆಸ್ಟ್ ಡಿಸೀಸ್, ಮಂಗನ ಕಾಯಿಲೆ ಅಂತ ಹೇಳ್ತೀವಿ. ಆ ಕಾಯಿಲೆ ಹೊಂದಿದಂತ ಪ್ರಾಣಿಯನ್ನ ಕಚ್ಚಿದಂತ ಒಂದು ಸೊಳ್ಳೆ ಅಥವಾ ಜಿಗಣೆ ಮನುಷ್ಯನಿಗೆ ಕಚ್ಚಿದ್ರೆ ಆ ಕಾಯಿಲೆ ಮನುಷ್ಯನಿಗೆ ಬರುತ್ತೆ. ಇದು ಪ್ರಾಣಿಗಳಿಗೆ ಬರ್ತಕ್ಕಂತ ಕಾಯಿಲೆ ಇದು. ಈಗ ಮನುಷ್ಯನಿಗೆ ಬಂದಿರೋದ್ರಿಂದ ಈ ಒಂದು ಇಡೀ ಮಲೆನಾಡಿನಲ್ಲಿ ದೊಡ್ಡ ಆತಂಕಕ್ಕೆ ಪ್ರತಿ ವರ್ಷ ಕಾರಣ ಆಗುತ್ತೆ ಇದು. ಇದು ದೊಡ್ಡ ಸರ್ಕಾರದ ಮತ್ತು ಆರೋಗ್ಯ ಇಲಾಖೆಯ ಬಹುದೊಡ್ಡ ನಿರ್ಲಕ್ಷ್ಯ ನಯನ ಇದು.
ಓಕೆ, ಜಿಲ್ಲಾಡಳಿತ ಯಾಕೆ ಇಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದೆ? 2 ವರ್ಷದಿಂದ ಮಂಗನ ಕಾಯಿಲೆಗೆ ಲಸಿಕೆಯನ್ನ ಕೂಡ ಕೊಟ್ಟಿಲ್ಲ. Thirthahalli ಭಾಗದಲ್ಲಾಗಿರ್ಬೋದು, ಸಾಗರ ಹೊಸನಗರ ಭಾಗದಲ್ಲಿಯೂ ಕೂಡ ಲಸಿಕೆಯನ್ನ ನೀಡಲಾಗ್ತಾ ಇಲ್ಲ. ಮಂಗನ ಕಾಯಿಲೆಗೆ ಸದ್ಯದ ಮಟ್ಟಿಗೆ ಇರುವಂತಹ ಒಂದು ಚಿಕಿತ್ಸೆ ಅಂದ್ರೆ ಅದು ಮುಂಜಾಗೃತಾ ಕ್ರಮವಾಗಿ ಲಸಿಕೆಯನ್ನ ನೀಡುವಂತದ್ದು. ಯಾಕೆ ಜಿಲ್ಲಾಡಳಿತ ಈ ವಿಚಾರದಲ್ಲಿ ಇಷ್ಟೊಂದು ನಿರ್ಲಕ್ಷ್ಯವನ್ನ ವಹಿಸ್ತಾ ಇದೆ?
ಈಗ ಆರೋಗ್ಯ ಇಲಾಖೆ ಆ ಲಸಿಕೆಯನ್ನ ಕೊಡ್ಬೇಕಾಗಿತ್ತು. ಅದರಲ್ಲೂ ಕಾಡಿನಂಚಿನಲ್ಲಿ ವಾಸ ಮಾಡತಕ್ಕಂತ ಗ್ರಾಮಗಳ ನಿವಾಸಿಗಳಿಗೆ ಈ ಲಸಿಕೆಯನ್ನ ಕೊಡ್ಬೇಕು. ಆದ್ರೆ 2 ವರ್ಷದಿಂದ ಕೊಡ್ತಾ ಇಲ್ಲ. 2019ರಲ್ಲಿ ಅರಳುಗೋಡು ಏನು ಆ ಜಾಗದಲ್ಲಿ ಕಾಣಿಸ್ಕೊಂಡಿತ್ತು ಕಾಯಿಲೆ, ಆ ಸಂದರ್ಭದಲ್ಲಿ ಒಂದು ಆಂದೋಲನದ ಮಾದರಿಯಲ್ಲಿ ಲಸಿಕೆಗಳನ್ನ ಕೊಡ್ಲಾಗಿತ್ತು. ಸರಿಸುಮಾರು 1 ಲಕ್ಷ ಜನರಿಗೆ ಲಸಿಕೆಯನ್ನ ಕೊಟ್ರು ಆ ವರ್ಷದಲ್ಲಿ 2019. 2020ನೇ ಸಾಲಿನಲ್ಲೂ ಸಹ ಲಸಿಕೆಯನ್ನ ಕೊಡ್ಲಾಗಿತ್ತು. ಆದ್ರೆ ಕಳೆದ 1 ವರ್ಷದಿಂದ 2 ವರ್ಷದಿಂದ ಲಸಿಕೆಯನ್ನ ಕೊಡೋದು ಕಡಿಮೆ ಆಗಿದೆ. ಈಗ ಹೇಗಿದೆ ಈ ಮಂಗನ ಕಾಯಿಲೆ ಅಂತಂದ್ರೆ ಇದೊಂದು ಏರಿಳಿತ ಇರುತ್ತೆ. ಒಂದು ಸಂದರ್ಭದಲ್ಲಿ ಬಹಳ ತೀವ್ರವಾಗಿ ಒಂದು ಭಾಗದಲ್ಲಿ ಕಾಣಿಸ್ಕೊಂಡ್ರೆ, ಆದ್ರೆ ಮರು ವರ್ಷದಲ್ಲಿ ಆ ಭಾಗದಲ್ಲಿ ಅಷ್ಟು ತೀವ್ರವಾಗಿ ಈ ಕಾಯಿಲೆ ಕಾಣಿಸ್ಕೊಳಲ್ಲ, ಬೇರೆ ಯಾವ್ದೋ ಭಾಗದಲ್ಲಿ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಇಂತಹ ಜಾಗದಲ್ಲೇ ಹೀಗೆ ಪ್ರತಿ ವರ್ಷ ಮಂಗನ ಕಾಯಿಲೆ ಬರುತ್ತೆ, ಕಾಣಿಸ್ಕೊಳ್ಳುತ್ತೆ ಅಂತಾನೂ ಹೇಳೋಕ್ಕಾಗಲ್ಲ ಆಯ್ತಾ. ಹಾಗಾಗಿ ಎಲ್ರಿಗೂ ಸಹ ಲಸಿಕೆಯನ್ನ ಕೊಡ್ತಾರೆ. ಕಾಡಿನಂಚಿನಲ್ಲಿ ವಾಸ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಲಸಿಕೆಯನ್ನ ಕೊಡ್ತಾರೆ. ಆದ್ರೆ ಸರ್ಕಾರ ಯಾಕೆ ನಿರ್ಲಕ್ಷ್ಯ ಮಾಡ್ತಿದೆ ಗೊತ್ತಾಗ್ತಿಲ್ಲ. ಮಲೆನಾಡಿನ ಜನರ ಆರೋಗ್ಯ ಜೊತೆಗೆ ಯಾಕೆ ಚೆಲ್ಲಾಟ ಆಡ್ತಾ ಇದೆ ಅನ್ನೋದು ಅರ್ಥ ಆಗ್ತಿಲ್ಲ. ಲಸಿಕೆಯನ್ನ ಕೊಡ್ಲಿಕ್ಕೆ ಅವರು ಈಗ ಏನು ಡಿಸೆಂಬರ್ ಇದೆ, ಈ ಡಿಸೆಂಬರ್ ನಲ್ಲೇ ಲಸಿಕೆ ಕೊಡ್ಬೇಕು, ಇದಕ್ಕಿಂತ ಮುಂಚೆನೆ ಕೊಡ್ಬೇಕು. ಆಕ್ಚುಲಿ ಅದು ಡಿಸೆಂಬರ್ ಆರಂಭ ಆಗದೊಳಗನೆ ಲಸಿಕೆಯನ್ನ ಕೊಡ್ಬೇಕಾಗತ್ತೆ. ಹಾಗಾಗಿ ಇಷ್ಟೊತ್ತಿಗೆ ಇದೊಂದು ಆಂದೋಲನದ ಸ್ವರೂಪದಲ್ಲಿ ಲಸಿಕೆಯನ್ನ ಕೊಡಬೇಕಾಗಿತ್ತು. ಆದ್ರೆ ಲಸಿಕೆಯನ್ನ ಕೊಡದೇ ಇರೋದು ಮಲೆನಾಡಿಗರ ಜನರ ಜೀವನ ಜೊತೆಗೆ ಆಟ ಆಡ್ತಿದೆ ರಾಜ್ಯ ಸರ್ಕಾರ ಅಂತಾನೆ ಹೇಳ್ಬೋದು ನಯನ. ಇದು ಜೊತೆಗೆ ನಯನ ಹೇಳಿ.
ಓಕೆ, ಹಾ ಹೇಳಿ. ಮುಂಜಾಗೃತಾ ಕ್ರಮವಾಗಿ ಯಾವುದನ್ನು ಕೂಡ ಇದೀಗ ಜಿಲ್ಲಾಡಳಿತ ಮಾಡ್ಕೊಂಡಿಲ್ಲ. ಆದ್ರೆ ಇದೀಗ ಈ ರೋಗವನ್ನ ತಡೆಗಟ್ಟೋದಕ್ಕೆ ಯಾವ ರೀತಿಯಾದಂತಹ ಕ್ರಮವನ್ನ ಕೈಗೊಳ್ಳೋದಕ್ಕೆ ಮುಂದಾಗಿದೆ? ಅಂದ್ರೆ thirthahalli ಆಸ್ಪತ್ರೆಯಲ್ಲಿ ಈಗಾಗಲೇ ಹಾಸಿಗೆಗಳನ್ನ ಮೀಸಲಿಡಲಾಗಿದೆ. ಇಂಥ ಯಾವೆಲ್ಲ ಕ್ರಮಗಳನ್ನ ಕೈಗೊಂಡಿದೆ?
ಬಹಳ ಮುಖ್ಯವಾಗಿ ನಯನ, ಈ ಕಾಯಿಲೆ ಬರದಂತೆ ತಡಿಬೇಕು ಅಂತಂದ್ರೆ ಜನರಲ್ಲಿ ಸ್ವಲ್ಪ ಜಾಗೃತಿ ಅಗತ್ಯ. ಜನರಲ್ಲೂ ಜಾಗೃತಿನ ಮೂಡಿಸ್ಬೇಕು. ಜೊತೆಗೆ ಮುಂಜಾಗ್ರತೆ ಕ್ರಮವಾಗಿ ಕೆಲವೊಂದು ಚಿಕಿತ್ಸೆಯ ಸಿದ್ಧತೆಗಳನ್ನು ಸಹ ಮಾಡ್ಕೊಳ್ಬೇಕಾಗತ್ತೆ. ಇದು ಮೊಟ್ಟ ಮೊದಲನೇದಾಗಿ ಇದು ಒಬ್ಬರಿಂದ ಒಬ್ಬರಿಗೆ ಹರಡುವ ಕಾಯಿಲೆ ಅಲ್ಲ. ಕಾಡಿನೊಳಗೆ ಹೋಗುವಂತ ವ್ಯಕ್ತಿಗೆ ಆ ಮಂಗನ ಕಾಯಿಲೆ ಇರ್ತಕ್ಕಂತ ಯಾವ್ದೋ ಪ್ರಾಣಿಯನ್ನ ಕಚ್ಚಿದಂತ ಜಿಗಣೆ ಅಥವಾ ಸೊಳ್ಳೆ ಅದು ಮನುಷ್ಯನಿಗೆ ಕಚ್ಚಿದ್ರೆ ಅವರಿಗೆ ಬರುತ್ತೆ. ಆದ್ರೆ ಆ ಮನುಷ್ಯನಿಂದ ಇನ್ನೊಬ್ಬ ಮನುಷ್ಯನಿಗೆ ಈ ಕಾಯಿಲೆ ಹರಡೋದಿಲ್ಲ. ಮತ್ತು ಈ ಕಾಯಿಲೆ ದಿಢೀರನೆ ಜ್ವರ ಇರುತ್ತೆ, ತಾಪಮಾನ ಒಂದ್ 8-10 ದಿನ ದಿಢೀರನೆ ಇರುತ್ತೆ.
ಆ ಜ್ವರ ಜೊತೆಗೆ ಆ ತಲೆಯ ಹಿಂಭಾಗದಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಇದು ಬಹಳ ಮೂಲಭೂತವಾದ ಲಕ್ಷಣಗಳು. ನಂತರದ ದಿನಗಳಲ್ಲಿ ಆ ಮೂಗಿನಲ್ಲಾಗಿರ್ಬೋದು ಅಥವಾ ದೇಹದ ಕೆಲವು ಭಾಗಗಳಲ್ಲಿ ರಕ್ತ ಒಸರೋಕೆ ಶುರುವಾಗುತ್ತೆ. ಬಾಯಿಯಲ್ಲಿ, ಮೂಗಿನಲ್ಲಿ ರಕ್ತ ಒಸರೋಕೆ ಶುರುವಾಗುತ್ತೆ. ಆಗ್ಲೂ ಸಹ ನಿರ್ಲಕ್ಷ್ಯ ಮಾಡಿದ್ರೆ ಸಾವು ಖಚಿತ ಅಂತಕ್ಕಂತ ಮಲೆನಾಡಿಗರೇ ಮಾತಾಡ್ತಾರೆ. ಈಗ ಮಂಗನ ಕಾಯಿಲೆ ಇದ್ದಂತ ಊರುಗಳಲ್ಲಿ ಹೇಗಿರುತ್ತೆ ಪರಿಸ್ಥಿತಿ ಅಂತಂದ್ರೆ, ಆತ ಬೆಳಗ್ಗೆ ಕಾಡಿಗೆ ದನನೋ ಏನೋ ಮೇಯ್ಸೋಕ್ ಹೋಗ್ತಾನೆ ಅಂತಂದ್ರೆ ಒಂದೇ ನಿರ್ಲಿಪ್ತರಾಗಿ ಜನ ನೋಡ್ತಾ ಇರ್ತಾರೆ ಈ ಮಂಗನ ಕಾಯಿಲೆ ಹಬ್ಬಿದಂತ ಊರುಗಳಲ್ಲಿ. ಮತ್ತೆ ಈ ಕಾಯಿಲೆಗೆ ಇಷ್ಟು ವರ್ಷ ಆದ್ರೂ ಕ್ಯಾಸನೂರ ಫಾರೆಸ್ಟ್ ಡಿಸೀಸ್ ಸ್ವತಂತ್ರ ನಂತರ ಒಂದು ಐಡೆಂಟಿಫೈ ಆದಂತಹ ಕಾಯಿಲೆ ಇದು. ಅಲ್ಲಿಂದ ಇಲ್ಲಿವರೆಗೂ ಸಹ ಈ ಕಾಯಿಲೆಗೆ ಒಂದು ಚುಚ್ಚುಮದ್ದನ್ನ, ಒಂದು ಚಿಕಿತ್ಸೆಯನ್ನ ಕಂಡುಹಿಡಿಯಲಿಕ್ಕಾಗಿಲ್ಲ. ಇದೇನು ಬಹಳ ಎಂತೆಂತ ಕಾಯಿಲೆಗೆ, ಕೊರೋನಾ ಅಂತ ಕಾಯಿಲೆಗೆ ವ್ಯಾಕ್ಸಿನ್ ಅನ್ನ ಕಂಡುಹಿಡಿದಿದ್ದಾರೆ, ಎಂತೆಂತ ಕಾಯಿಲೆಗೆ ಔಷಧಿಗಳನ್ನ, ವ್ಯಾಕ್ಸಿನ್ಗಳನ್ನ, ಚುಚ್ಚುಮದ್ದುಗಳನ್ನ, ಮಾತ್ರೆಗಳನ್ನ ಕಂಡುಹಿಡಿದಿದ್ದಾರೆ. ಆದ್ರೆ ಕ್ಯಾಸನೂರು ಫಾರೆಸ್ಟ್ ಡಿಸೀಸ್ ಮಾತ್ರ ಇದುವರೆಗೂ ಕಂಡುಹಿಡಲಿಕ್ಕೆ ಆಗಲ್ಲ. ಇದು ಸಾಧ್ಯನೇ ಆಗಲ್ಲ ಅಂತಕ್ಕಂಥದ್ದಲ್ಲ, ಇದು ಪ್ರೊಸೆಸ್, ಇದು ಆಗುತ್ತೆ. ಆದ್ರೆ ಸರ್ಕಾರ ಆ ಸಂಶೋಧನೆಗೆ ಅನುದಾನವನ್ನು ಕೊಡ್ಬೇಕಾಗತ್ತೆ, ವಿಜ್ಞಾನಿಗಳನ್ನ ನಿಯೋಜನೆ ಮಾಡ್ಬೇಕಾಗತ್ತೆ, ತಂಡವನ್ನ ಮಾಡ್ಬೇಕಾಗತ್ತೆ. ಅವರು ಈ ಲಸಿಕೆಯನ್ನ ಅಥವಾ ಒಂದು ಔಷಧಿಯನ್ನ, ಒಂದು ಚುಚ್ಚುಮದ್ದನ್ನ ಕಂಡುಹಿಡಿತಕ್ಕಂಥ ಕೆಲಸವನ್ನ ಮಾಡ್ಬೇಕಾಗತ್ತೆ. ಆದ್ರೆ ಸರ್ಕಾರಗಳು ಯಾಕೆ ಇಷ್ಟು ವರ್ಷ ಆದ್ರೂ ನಿರ್ಲಕ್ಷ್ಯ ವಹಿಸ್ತಿದಾವೆ ಈ ಕ್ಯಾಸನೂರ ಫಾರೆಸ್ಟ್ ಡಿಸೀಸ್ಗೆ ಅನ್ನೋದು ನಿಜವಾಗ್ಲೂ ಅರ್ಥ ಆಗದೆ ಇರ್ತಕ್ಕಂಥ ಮಾತಿದು. ಮಲೆನಾಡಿನ ಜನರಿಗೆ, ಕಾಡಿನಂಚಿನಲ್ಲಿ ವಾಸ ಮಾಡ್ತಕ್ಕಂಥ ಜನರಿಗೆ ಇದೊಂದು ರೀತಿಯಲ್ಲಿ ಜೀವ ಮತ್ತು ಬದುಕಿನ ಪ್ರಶ್ನೆ ಆಗಿದೆ, ಜೀವ ಮರಣದ ಪ್ರಶ್ನೆ ಆಗಿದೆ ಇದು. ಹಾಗಾಗಿ ಸರ್ಕಾರ ಈ ನಿಟ್ಟಿನಲ್ಲಿ ಕ್ರಮ ತಗೋಬೇಕು, ಸಂಶೋಧನೆ ಕೇಂದ್ರವನ್ನ ಸ್ಥಾಪನೆ ಮಾಡಬೇಕು, ಇದಕ್ಕೊಂದು ಚುಚ್ಚುಮದ್ದನ್ನು ಕಂಡುಹಿಡಬೇಕು ಅಂತೇಳಿ ದಶಕಗಳಿಂದ ದಶಕಗಳಿಂದ ಮಲೆನಾಡಿಗರು ಕೇಳ್ತಾ ಇರೋದಕ್ಕೆ ಈಗಲಾದ್ರೂ ಸರ್ಕಾರ ಕಣ್ತೆರಲಿ ಅನ್ನೋದು ಎಲ್ಲರ ಆಶೆಯಾಗಿದೆ. ಈಗ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಗೆ ಬೆಡ್ಗಳನ್ನ ಮಾಡಿದರೆ, ಸ್ಪೆಷಲ್ ವಾರ್ಡ್ಗಳನ್ನ ಮಾಡಿದರೆ thirthahalli ಜಯಚಾಮರಾಜೇಂದ್ರ ಆಸ್ಪತ್ರೆಯಲ್ಲಿ, ಆಮೇಲೆ ಇನ್ನ ಬೇರೆ ಸಾಗರದಲ್ಲೂ ಸಹ ಇದು ಮುಂಜಾಗ್ರತೆ ಕ್ರಮವನ್ನ ಆರೋಗ್ಯ ಇಲಾಖೆ ತೆಗೆದುಕೊಂಡಿದೆ. ಆದ್ರೆ ಬಹಳ ಮುಖ್ಯವಾಗಿ ಏನು ಲಸಿಕೆಯನ್ನ ಕೊಡ್ಬೇಕು, ಮುಂಜಾಗ್ರತಾ ಲಸಿಕೆಯನ್ನ ಕೊಡ್ಬೇಕು, ಅದನ್ನ ಆಂದೋಲನದ ರೂಪದಲ್ಲಿ ಕೊಡದೇ ಇದ್ರೆ ಮಲೆನಾಡಿನಲ್ಲಿ ಮತ್ತೆ ಈ ಮಂಗನ ಕಾಯಿಲೆ ವ್ಯಾಪಕವಾಗಿ ಹಬ್ಬದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಮಲೆನಾಡಿಗರ ಜೀವದ ಜೊತೆಗೆ ರಾಜ್ಯ ಸರ್ಕಾರ ಆಟ ಆಡಬಾರ್ದು. ಈಗ ಅವರಿಗೆ ಲಸಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಬಹಳ ತುರ್ತಾಗಿ ಮಾಡ್ಬೇಕು ಅನ್ನೋದು ಎಲ್ಲರೂ ಒತ್ತಾಯ ಆಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.